ನಾಳೆ ಅಲ್ಲ ನಾಡಿದ್ದು ಅಂದರೆ ಶನಿವಾರ ಚಿಕ್ಕಬಳ್ಳಾಪುರದಲ್ಲಿ ಭಾರತೀಯ ಜನತಾ ಪಕ್ಷ ಮತ್ತು ಜಾತ್ಯಾತೀತ ಜನತಾದಳದ ಒಂದು ಸುನಾಮಿನೇ ಬರಲಿದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ ಇಡೀ ವಿಶ್ವದಲ್ಲಿ ಮೋದಿಯವರ ಭಾಷಣವನ್ನು ಕೇಳಲಿಕ್ಕೆ ಉತ್ಸುಕತೆ ಇಲ್ಲದೆ ಇರತಕ್ಕಂಥ ಜನ ಇಲ್ಲ ಅಂತ ನಾನಂತೂ ನಂಬಿದ್ದೀನಿ ಅವ್ರು ಯಾವುದೇ ಪಕ್ಷದವರಾಗಿರ್ಬೋದು ಆದರೆ ಮೋದಿಯವರ ಭಾಷಣ ಅಂತಂದರೆ ಸ್ವಲ್ಪ ಎರಡೀ ಕುವಿ ಈ ಥರ ಓಪನ್ ಆಗ್ತಿದೆ ಎಲ್ರಿಗೂ ಯಾಕೆ ಅಂದರೆ ಅವರು ಮಾತನಾಡ್ತಕ್ಕಂಥ ಶೈಲಿ ಆ ರೀತಿ ಇರ್ತದೆ ಅವರು ಮಾತನಾಡ್ತಕ್ಕಂಥ ವಿಚಾರಗಳು ಆ ರೀತಿ ಇರ್ತದೆ ಈಗಾಗಲೇ ನಮ್ಮ ಕೆ ವಿ ನಾಗರಾಜನವರು ಮತ್ತು ಮುನಿಯಪ್ಪ ನಿಮಗೆ ವಿಚಾರಗಳನ್ನು ತಿಳಿಸಿದ್ದಾರೆ ನಿಮ್ಮ ಮುಖಾಂತರ ಅಂದರೆ ಮಾಧ್ಯಮದ ಮುಖಾಂತರ ಇವತ್ತು ಮುಕ್ತವಾಗಿ ನಮ್ಮ ವಿರೋಧ ಪಕ್ಷದವರಿಗೂ ಸಹ ನಾನು ಆಹ್ವಾನವನ್ನು ಕೊಡ್ತಾ ಇದ್ದೀನಿ ಒಂದು ತಾವು ಮೋದಿಯವರ ಭಾಷಣವನ್ನು ಕೇಳಬಹುದು ಇವತ್ತು ಪ್ರತಿ ಬಾರಿ ಚುನಾವಣೆಗಳು ನಡೀತಾ ಇರ್ತದೆ ಒಂದೊಂದು ಚುನಾವಣೆಗೆ ಒಂದೊಂದು ಮಹತ್ವ ಇರುತ್ತೆ ಈ ಚುನಾವಣೆ ದೇಶಕ್ಕಾಗಿ ನಡೀತಾ ಇರ್ತಕ್ಕಂಥ ಚುನಾವಣೆ ಇದೆ ಇವತ್ತು ನಮ್ಮ ದೇಶವನ್ನು ಯಾರು ಆಳಬೇಕು ಎಂಬತಕ್ಕಂತಹ ಚುನಾವಣೆ ಇದು ಇಂಥ ಸಂದರ್ಭದಲ್ಲಿ ನರೇಂದ್ರ ಮೋದಿ ಅವರು ಇವತ್ತು ವಿಶ್ವ ಕಂಡ ಮಹಾನ್ ನಾಯಕ ಇಡೀ ವಿಶ್ವಕ್ಕೆ ಅವರ ರೀತಿಯ ಮುಖಾಂತರ ಈ ಭಾರತ ದೇಶವನ್ನು ಅತ್ಯಂತ ಎತ್ತರಕ್ಕೆ ಕೊಂಡೊಯ್ತಾ ಇರ್ತಕ್ಕಂಥ ವ್ಯಕ್ತಿ ಇವತ್ತು ಅಂತಹ ವ್ಯಕ್ತಿ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಬಂದು ನಮ್ಮ ಚಿಕ್ಕಬಳ್ಳಾಪುರದ ಜನತೆಗೆ ಯಾಕೆ ಭಾರತೀಯ ಜನತಾ ಪಕ್ಷಕ್ಕೆ ಮತ ಹಾಕಬೇಕು ಕೋಲಾರದಲ್ಲಿ ಯಾಕೆ ಜನತಾ ಜನತಾದಳ ಅಭ್ಯರ್ಥಿಗೆ ಮತ ಹಾಕಬೇಕು ಅನ್ನೋದನ್ನು ಸವಿಸ್ತಾರವಾಗಿ ನಿಮಗೆ ತಿಳಿಸ್ಕೊಡ್ತಾರೆ ಇದನ್ನು ತಾವೆಲ್ಲರೂ ಸಹ ಬಂದು ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ನರೇಂದ್ರ ಮೋದಿ ಅವರಿಗೆ ಭಾರತ ಕಟ್ಟತಕ್ಕಂತಹ ಒಂದು ನಿಟ್ಟಿನಲ್ಲಿ ಚಿಕ್ಕಬಳ್ಳಾಪುರದ ಕೊಡುಗೆಯಾಗಿ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಕ್ಷೇತ್ರದ ಸಂಸದರನ್ನು ಆಯ್ಕೆ ಮಾಡಿ ಕಳಿಸೋದರ ಮುಖಾಂತರ ಈ ದೇಶ ಕಟ್ಟುವಂತಹ ಮಹಾಯಜ್ಞಕ್ಕೆ ನಮ್ಮದು ಒಂದು ಸ್ವಲ್ಪ ಅವಿಶ್ವ ಅಂತ ಭಾವಿಸಬೇಕು ಅಂತ ನಾನು ಎಲ್ಲರಲ್ಲೂ ಮನವಿ ಮಾಡಿ ಸ್ವಾಗತ ಬಯಸ್ತಾ ಇದ್ದೇನೆ ಅದೇ ಥರ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಮುರಳಿಹಣ್ಣ ಅವರಿಗೆ ಸ್ವಾಗತ ಬಯಸ್ತಾ ಇದ್ದಾನೆ ಮೂರ್ತಿ ಅಣ್ಣ ಅವರಿಗೆ ಸ್ವಾಗತ ಬಯಸ್ತಾ ಇದ್ದೇನೆ ಶ್ರೀನಿವಾಸ ಅಣ್ಣ ಅವರಿಗೆ ಸ್ವಾಗತ ಬಯಸ್ತಾ ಇದ್ದಾನೆ ಹಾಗೆ ಅದೇ ಥರ